ಮಕ್ಕಳಿಗೆ ಶೀತ ಕೆಮ್ಮು ಆದಾಗ ಇದು ಬೆಸ್ಟ್ ಹೋಮ್ ರೆಮಿಡೀಸ್ ಅಂತಲೇ ಹೇಳ್ಬೋದು.
ಮಮ್ಮ ಬೇಡ, ಮಾಮಿ ಮಾಡ್ಕೊಂಡು ಹೋಗೋಣ. ಅಲ್ಲಿ ಮಾಮಿ ಕೈ ಮುಗಿ, ಮಾಮಿ ಮಾಡಿ ನಮಸ್ತೆ ಮಾಡಿ, ಬೇಗ ನಮಸ್ತೆ ಮಾಡು. ಇಲ್ಲ ಇಲ್ಲ, ಬೇಡ ಬೇಡ, ಮಾಮಿ ಮಾಡ್ಕಂದ.
ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಈ ಥರ ಏನಾರ ಆದರೆ ಬಂದು ನೋಡಲ್ಲ, ರೆಂಟ್ ಮಾತ್ರ ಇದು ಮಾಡ್ತಾರೆ. ಮೇಡಮ್ ಅವ್ರು ಇವತ್ತು ನೈಂಟಿ ಹಾಕೊಂಬಿಟ್ಟವ್ರಪ್ಪ ನೋಡಿ, ಹೆಂಗೆ ಹೆಂಗೆ ಆಡ್ತಾರೆ ನೈಂಟಿ ಹಾಕ್ಕೊಂಡು ಹಂಗಂಗೆ ಉಂಟ್ಕೊತಿದ್ದಾರೆ, ಬಿದೋಗ್ತಿದ್ದಾರೆ ನೋಡಿ. ಲೇಟ್ ಆಗುತ್ತೆ ಅಂತೇಳಿ ಬರ್ತಾ ಹಾಗೆ ಜೋಳದ ರೊಟ್ಟಿ ಊಟದಲ್ಲಿ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ತಂದಿದ್ದೀವಿ. ಸೊ ಅದನ್ನೇ ತಿನ್ಕೊಂಡು ಇವಾಗ ಮಲ್ಕೋಬೇಕು. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my new vlog. ನೀವು ನೋಡ್ತಿದ್ದೀರಾ Akkareindha kavya vlogs. ನಾನು ಇವತ್ತು ಡೈಲಿ ರೊಟೀನೇ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂದರೆ ಬೇಜಾರು ಇವತ್ತು, ಮನೆ ಏನೇನಾಗುತ್ತೆ ಏನು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಮನೆ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಯಾಕೆ ಏನು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಮನೇಲಿ ಏನೇನಾಯಿತು, ಮಕ್ಳಿಗೆ ಏನಾದರೂ ಕೆಮ್ಮು ಬಂದಾಗ ಯಾವ ಥರ ಫುಡ್ನ ಕೊಟ್ಟರೆ ಸ್ವಲ್ಪ ಅವ್ರಿಗೆ ಕಾಫ್ ರೆಡ್ಯೂಸ್ ಆಗುತ್ತೆ, ಆ್ಯಂಡ್ ಯಾಕೆ ಸಡನ್ನಾಗಿ ಚೇಂಜ್ ಮಾಡ್ತಿದ್ವಿ, ನಾವು ಒಂದು 5 ಇಯರ್ಸ್ ಆಗಿತ್ತು ಈ ಮನೆಗೆ ಬಂದು, ಯಾಕೆ ಏನು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ, ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಸೊ ಏನಕ್ಕೆ ರೀಸನ್ ಅಂತ ಹೇಳಿದ್ರೆ, ಸೊ ಇಲ್ಲಿ ಕಾಣಿಸ್ತಿದೆಯಲ್ವ ನಿಮಗೆ ಗೋಡೆ, ಇದು ಈ ಮಳೆ ಟೈಮೆಲ್ಲ ಬಂದರೆ ಈ ಥರ ಕಿತ್ತೋಗುತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ನಾನು ಬಟ್ಟೆ ಹಾಕೋದೇ ಬಿಟ್ಬಿಟ್ಟಿದ್ದೀನಿ ಇಲ್ಲಿ. ಸೊ ಈ ಥರ ಇಲ್ಲೆಲ್ಲ ಸ್ವಲ್ಪ ಈ ಥರ ಆಗುತ್ತೆ. ಇದು ಹಳೇ ಬಿಲ್ಡಿಂಗ್ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಇಲ್ಲೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ನ ನಾನು ಈ ಕಡೆ ವಿಡಿಯೋ ಯಾವತ್ತೂ ಮಾಡಿಲ್ಲ ನಿಮಗೆ, ಅದಕ್ಕೆ ಹಿಂಗೆ ಅನ್ನಿಸ್ತಿದೆ. ಸೊ ಈ ಥರ ಆಗುತ್ತೆ. ಸೊ ಕೆಳಗಡೆವರೆಗೂ ಈಗ ಆಗಿರುತ್ತೆ. ಸೊ ಅವರಿಗೆ ಬಂದು ನೋಡ್ಕೊಂಡೋಗಿ ನೋಡ್ಕೊಂಡೋಗಿ ಅಂತೇಳಿ ಒಂದು 3 ಇಯರ್ಸಿಂದನೂ ಹೇಳ್ತಿದ್ವಿ ನಾವು. ಬಂದ ಟೈಮಲ್ಲಿ ಏನು ಮಳೆ ಇರಲಿಲ್ಲ, ಆದರೆ ನೆಕ್ಸ್ಟ್ ಇಯರಿಗೆ ಮಳೆ ಸ್ಟಾರ್ಟ್ ಆಯ್ತಾಯ್ತಾ. ಬಂದು ನೋಡ್ಕೊಂಡೋಗಿ ಅಂದ್ವಿ, ಅವರು ಬರೋದೇ ಇಲ್ಲ. ಅಯ್ಯಪ್ಪ, ರೆಂಟ್ ಮಾತ್ರ ಆನ್ ಟೈಮಿಗೆ ಕಳಿಸ್ಬಿಡ್ಬೇಕು, ಏನೇ ಒಂದು ಪ್ರಾಬ್ಲಮ್ಸ್ ಆದರೂ ಕೂಡ ಬಂದು ನೋಡಲ್ಲ. ಈ ಆಚೆ ಕಡೆದೆಲ್ಲ ಏನಾಗಿತ್ತು, ನಾನು ಪ್ರೆಗ್ನೆಂಟಿಗೆ ಮುಂಚೆನೇ ಗೊತ್ತಾಗಿತ್ತಲ್ವ, ಸೊ ಅವಾಗ ಹೋಗಿ ಹೇಳಿದ್ವಿ ಅವ್ರಿಗೆ. ಸೊ ಈ ಥರ ನಾವಿವಾಗ ಮನೆ ಚೇಂಜ್ ಮಾಡೋಕ್ಕಾಗಲ್ಲ, ಪ್ರೆಗ್ನೆಂಟ್ ಇದ್ದಾಗ ಮನೆ ಚೇಂಜ್ ಮಾಡಬಾರ್ದು, ಮಗು 1 ಇಯರ್ ಆಗೋವರೆಗೂ ಮನೆ ಚೇಂಜ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಮಗುದು ಗೊತ್ತಿಲ್ಲ, ಬಟ್ ಪ್ರೆಗ್ನೆಂಟ್ ಇದ್ದಾಗ ಮನೇನ 3 ತಿಂಗಳು ಒಳಗಡೆನೇ ಚೇಂಜ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಡೆಲಿವರಿ ಆದಮೇಲೆ ಚೇಂಜ್ ಮಾಡಬೇಕು ಅಂತ ನಮ್ಮ ಕಡೆ ಶಾಸ್ತ್ರ ಇದೆ. ಸೊ ನಮ್ಮಮ್ಮವರೆಲ್ಲ ಮಾಡೋಕ್ಕಿದ್ರೆ ಮುಂಚೆನೇ ಮಾಡಿಲ್ಲ. ಅಲ್ಲಿ ಹೋಗಿ ಮಾತಾಡಿದಾಗ last time June April or May ಟೈಮಲ್ಲಿ ಅನಿಸುತ್ತೆ, ಅವಾಗಂದರು ಸೊ ಸರಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ನಾವು ಇನ್ನೇನು ಸರಿ ಮಾಡಿಸ್ಕೊಡ್ತಾರಲ್ಲ, ಯಾವಾಗಾದ್ರೂ ಮಾಡಿಸ್ತಾರೆ ಅಂತೇಳಿ 9 ಮಂತ್ ಡೆಲಿವರಿ ಟೈಮ್ ಬಂದ್ರೂ ಅವ್ರು ಮಾಡಿಸ್ಕೊಡ್ಲಿಲ್ಲ. ಅವ್ರಿಗೆ ಅಪ್ಡೇಟ್ ಮಾಡ್ತಾನೇ ಇದ್ವಿ ನಾವು, ರೆಡಿ ಮಾಡಿಸ್ಕೊಡಿ ರೆಡಿ ಮಾಡಿಸ್ಕೊಡಿ, ಮಗು ಡೆಲಿವರಿ ಆದಮೇಲೆ ಮಾಡ್ಸೋಕ್ಕಾಗಲ್ಲ ಅಂತೆಲ್ಲ. ಸೊ ಅವ್ರೇನು ತಲೆಗೆ ಹಾಕೋತಾ ಇರಲಿಲ್ಲ. ಅಯ್ಯಪ್ಪ ಹೆಂಗೆ ಮಾತಾಡ್ತಾನೆ ಅಂದರೆ ಹುಚ್ಚ ಹುಚ್ಚ ಮಾತಾಡ್ದಂಗೆ ಮಾತಾಡ್ತಾನೆ ಅಂತ ಹೇಳ್ಬೋದು. ಈ don't have a Common sense also, patience also. ಎಲ್ಲರೂ ಯಾವಾಗೋ ಒಂದೊಂದು ಸರಿ ಸಿಟ್ಟು ಬರುತ್ತೆ, ಯಾವಾಗೋ ಒಂದು ಸರಿ ಕೋಪದಲ್ಲಿ ಮಾತಾಡ್ತಾರೆ. ಬಟ್ ಈ have a me attitude ತುಂಬ ಇದ್ದವ್ರ ಮನೇಲಿ ಇದೇ ಅನಿಸುತ್ತೆ. ಅಪ್ಪ ಅಮ್ಮ ಯಾರೂ ಬರಲ್ಲ ನೋಡ್ಕೊಳ್ಳೋಕ್ಕೆ, ತಾತಂದ್ರು ಮಾಡಿಕೊಟ್ಟೋಗಿರೋ ಆಸ್ತಿ ಇರುತ್ತೆ, ಏನು ಇದು ಮಾಡಲ್ಲ, ಆ ಥರ ಬಂದು ಕೂಡ ನೋಡಲ್ಲ. ಇಲ್ಲಿ ರೋಡು, ನಮ್ಮದು ರೋಡು ಹೆಚ್ಚು ಕಮ್ಮಿ ಒಂದು ವರ್ಷ ರಿಪೇರಿ ಆಯ್ತೇನೋ, ಬಂದು ನೋಡಪ್ಪ ಇಲ್ಲಿ ಯಾವುದಾದ್ರೂ ವಯರ್ಗಳೆಲ್ಲ ಕನೆಕ್ಷನ್ ಕೊಟ್ಟಿರ್ತಾರಲ್ವ ವಾಟರ್ಗೆಲ್ಲ, ಆ ದೊಡ್ಡ ದೊಡ್ಡದು ಡ್ರಮ್ ಥರ ಬರುತ್ತೆ, ಡ್ರಮ್ಮು ಟ್ಯಾಂಕ್ ಅನ್ಬೋದು ಅದೇನೋ, ಸಿಮೆಂಟದೊಂದು ಇಷ್ಟಿಷ್ಟು ದೊಡ್ಡ ದೊಡ್ಡದಿರುತ್ತೆ, ಒಂದು ನನಗೆ ಸೈಜೆಲ್ಲ ಅಷ್ಟು ಗೊತ್ತಿಲ್ಲ, ಅದನ್ನು ಹಾಕ್ಸ್ತಿದ್ದಾರೆ. ನೀರಿನ ಪೈಪೆಲ್ಲ ನೋಡೋಕೆ ಬರ್ಬೇಕು, ನಮಗೆ ಗೊತ್ತಿರುತ್ತೆ, ನಾವೇನು ಮಾಡೋಕ್ಕಾಗತ್ತೆ, ಹೊಡೆದಾಕೊಂಡ್ರೆ ಹೊಡೆದಾಕೋತಾರೆ ಅಂತ ನಾವು ಸುಮ್ಮ ಅದು ಒಂದು 20 ಟೈಮ್ಸ್ ಏನೋ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಬಂದಿರಲಿಲ್ಲ. ಸೊ ಅದಾದಮೇಲೆ ಮಗು ಪಾಪು ಬಂದಳು ವಿವಾ. ಆದಮೇಲೂ ಹೇಳಿದ್ವಿ ನಾವು, ನಾನು ಹೆಂಗಿದ್ರು ಊರಿಗೆ ಹೋಗಿದ್ನಲ್ವ 3 ಮಂತ್ ಆದಮೇಲೆ, ಆ ಟೈಮಲ್ಲಿ ಬಂದು ಮಾಡಿಕೊಡಿ ಅಂತ ಮಾಡೇ ಕೊಡ್ತಿಲ್ಲ. ಸೊ ಹಾಗಾಗಿ ಇವಳು ಇನ್ನು ನಮ್ಮದು ಡ್ಯೂಪ್ಲೆಕ್ಸ್ ಮನೆ ಇದೆ, ಸೊ ಹೋಮ್ ಟೂರ್ನ ಮಾಡ್ತೀನಿ ಸದ್ಯದ್ರಲ್ಲಿ. ಸೊ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅವ್ರಿಗೇನು ಗೊತ್ತಾ, 2 ಮಂತು ಕಮರ್ಷಿಯಲ್ ಥರ 2 ಮಂತು ಮುಂಚೆನೇ ಹೇಳ್ಬಿಡ್ಬೇಕು ಅವ್ರಿಗೆ ಮನೆ ಖಾಲಿ ಮಾಡ್ತಿದ್ದೀವಿ ಅಂತೇಳಿ. ಅಗ್ರಿಮೆಂಟಲ್ಲಿ ಹಿಡಿಡ್ ಅಗ್ರಿಮೆಂಟ್ ಮಾಡಿರೋದು ಆ ಥರನೇ ಮಾಡಿಬಿಟ್ಟಿರೋದು ಆಯಿತಾ. 2 ತಿಂಗಳು ಮುಂಚೆನೇ ಇನ್ಫಾರ್ಮ್ ಮಾಡಬೇಕು, ಅದಕ್ಕಿಂತ ಮುಂಚೆ ಮಾಡಿದ್ರೆ ಆ 2 ಮಂತದ ರೆಂಟ್ನ ನಾವು ಇದು ಮಾಡ್ತೀವಿ ಅಂತ. ಸೊ ಸರಿ, ಇನ್ನೇನು ಹೋಗೋದೇ ಹೋಗ್ತಿದ್ವಿ. ಹೆಚ್ಚು ಕಮ್ಮಿ 2019ರಲ್ಲಿ ಬಂದಿದ್ದು, ಲೆಕ್ಕ ಹಾಕ್ಕೊಳ್ಳಿ ಒಂದು 5 ಇಯರ್ಸ್ ಏನೋ. ಈ ದೀಪಾವಳಿಗೆ 5 ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಈ ಮನೆ. ಯಾರು ಇರ್ತಾರೆ ಒಂದು ಮನೇಲಿ ಈ ಥರ? ಅದು ಅಲ್ಲದೆ ಅವನೇನು ಗೊತ್ತಾ, ಬಾಡಿಗೆ ಜಾಸ್ತಿ ಆಗಿದೆ, ಬಾಡಿಗೆ ಜಾಸ್ತಿ ಆಗಿದೆ, ನೀವು ಕೊಡೋ ಅಷ್ಟೇ ಕೊಡ್ತಿದ್ದೀರ ಅಂತ. ನಾವು ಬಂದಾಗ ಆ ಟೈಮಲ್ಲಿ ಲಾಕ್ಡೌನ್ ಇದ್ದಿದ್ದರಿಂದ 16,000ಗೆ ಅವ್ರು ಹೇಳಿದರು. ಸೊ ಏನೋ ಅವರೇ ಅವಾಗ 18 ಅಂತ ಹೇಳ್ಬಿಟ್ಟಿದ್ರೆ ನಾವು ಅಷ್ಟೇ ಕೊಟ್ಟು ಬರ್ತಿದ್ವೋ ಏನೋ ಗೊತ್ತಿಲ್ಲ. ಸೊ 21 ಕೊಡ್ತಾಯಿದ್ದೆ, 18 ಕೊಡ್ತಾಯಿದ್ದೆ, ನಿಮಗೆ 16,000ಗೆ ನಾವು ಬಂದಿದ್ದೀವಿ. ವರ್ಷ ವರ್ಷ ಇನ್ಕ್ರೀಸ್ ಮಾಡ್ತಿದ್ವಿ 5%, 5% ಅಲ್ವಂತೆ. ಒಂದು ವರ್ಷ ಆದಮೇಲೆ 10 ಅವರೇ ಇರ್ತೀವಿ ಅಂದರೆ 10% ಎಕ್ಸ್ಟ್ರಾ ಮಾಡಬೇಕಂತೆ. ಯಾವ ಥರ ರೂಲ್ಸ್ ಅನ್ನೋದು ಗೊತ್ತಿಲ್ಲ. ಇಲ್ಲಿ ನಮ್ಮ ಮನೆ ಎದುರುಗ ಒಂದು ನಾಯಿ ಇದೆ ಆಯಿತಾ, ಬೆಳಗ್ಗೆಯಿಂದ ಸಂಜೆವರೆಗೂ ಸುಮ್ಮನೆ ಇರುತ್ತೆ. ಸಂಜೆ 10 ಗಂಟೆಗೆ ಅವ್ರು ಆಚೆ ಕರ್ಕೊಂಬರ್ತಾರೆ, ಅವಾಗ ಶುರು ಮಾಡುತ್ತೆ. ಅಲ್ಲಿವರೆಗೂ ಒಂದು ಚೂರು ಆಚೆ ಬಂದ್ರೂ ಬೊಗಳಲ್ಲ. ಮಗು ಮಲ್ಕೊಂಡಿರುತ್ತೆ, ಒಂಥರ ಭಯ ಆಗ್ತಿರುತ್ತೆ, ಯಾವಾಗ ಎದ್ದೇಳುತ್ತೋ ಏನೋ ಅಂತೇಳಿ. ಏನು ಮಾಡೋಕ್ಕಾಗುತ್ತೆ, ಮೂಕ ಪ್ರಾಣಿಗಳನ್ನೂ ಕೂಡ ಹಾಕ್ಕೊಂಡು ಇದು ಮಾಡಿರ್ತಾರಲ್ವ. ಸೊ ಅದು ಬಿಟ್ಟಾಕಣ. ಹೀಗೆ 2 ತಿಂಗಳು ಮುಂಚೆ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿರೋದು ಖಾಲಿ ಮಾಡಬೇಕಂದ್ರೆ ಹೇಳ್ಬೇಕಂತ. ಅದಾದಮೇಲೆ ವರ್ಷ ಆದಮೇಲೆ ನಾವು ಅಲ್ಲೇ ಸ್ಟೇ ಮಾಡ್ತೀವಿ ಅಂದರೆ ಅದೇ ಮನೇಲಿ 10% ಬಾಡಿಗೆನೇ ಹೆಚ್ಚು ಮಾಡಬೇಕಂತೆ. ನಾನು ಎಲ್ಲೂ ನೋಡಿಲ್ಲ ಅಂದರೆ ನೀವು ಯಾವ ಇದರಲ್ಲಿ ಇದ್ದೀರಾ, ಬೆಂಗಳೂರು ಇದಂತೆ. ಸೊ ನಾವು ಬಾಡಿಗೆಗಳು ಕೊಟ್ಟಿದ್ದೀವಪ್ಪ ಅಂತೆಲ್ಲ ಮಾತಾಡಿದ್ರು ಕೂಡ ಇಲ್ಲ. ಸೊ ನಾವು ಲಾಸ್ಟ್ ಟೈಮಿಂದನೂ ಹೆಚ್ಚು ಕಮ್ಮಿ 19,000 ಏನೋ ಈಗ ಅಟ್ ಪ್ರೆಸೆಂಟ್ ಕೊಡ್ತಾ ಇರೋದು. ಅವನು ಹೇಳ್ತಿರೋದೇನು, ನಾವಂದ್ವಿ ನಮ್ಮದೇ ತಪ್ಪು, ಅಕ್ಟೋಬರ್ ಖಾಲಿ ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ಅಕ್ಟೋಬರಲ್ಲಿ ಸ್ವಲ್ಪ ನನ್ನ ಮಗಳದ್ದು ನಾಮಕರಣ ಎಲ್ಲ ಆಗುತ್ತೆ, ಎಲ್ಲ ಒಂದೇ ಒಂದೊಂದು ಸರಿ ಹಿಂದೆ ಹಿಂದೆ ಬಂದ್ಬಿಡುತ್ತೆ ಅಂತ ಹೇಳಿ ಏನು ಮಾಡಿದ್ವಿ, ಸೊ 1 ಮಂತ್ ಎಕ್ಸ್ಟ್ರಾ ಇರ್ತೀವಿ ಇಲ್ಲಿ, ಅದಕ್ಕೆ ನಾವೇನಿದೆ ರೆಂಟ್ ಕೊಟ್ಕೋತೀನಿ ಅಂದರೆ ಅವ್ನಿಗೆಲ್ಲ ನೀವು 1 ಮಂತ್ ಆದರೂ ಇರಿ, 6 ತಿಂಗಳಾದ್ರೂ ಇರಿ, ವರ್ಷನಾದರೂ ಇರಿ, ನನಗೆ 23,000 ಕೊಡೋಂಗಿದ್ರೆ ಇರಿ ಈ ಮನೇಲಿ, ಇಲ್ಲ ಅಂದರೆ ಖಾಲಿ ಮಾಡಿ. ಸೊ ಅರ್ಜೆಂಟಿಗೆ ಇವಾಗ ಮನೆಯೆಲ್ಲ ಹುಡ್ಕೋಬೇಕು, ಈ ಕಡೆ ಫಂಕ್ಷನ್ ಟೆನ್ಷನ್ನು, ಈ ಕಡೆ ಮನೆ ಹುಡುಕ್ಬೇಕು. ಸೊ ನಾವು ಹೇಳ್ಬಾರ್ದಿತ್ತು, ಹೇಳ್ದೇ ಇದ್ರೂ ನಮ್ಗೆ ಈ ಟೈಮಿಗೆ ಅವ್ರು ಹೇಳ್ತಾಯಿದ್ರು ಖಾಲಿ ಮಾಡೋದಕ್ಕೆ ಅಂತ ಅನಿಸುತ್ತೆ. ಸರಿ, ನಾವೇನಿದೆ ವರ್ಷ ವರ್ಷ 5% ಇನ್ಕ್ರೀಸ್ ಮಾಡಿದ್ದೀವಿ, ನಮ್ಮದೇನೂ ತಪ್ಪಿಲ್ಲಪ್ಪ. ನಾವಿಲ್ಲಿ 60,000ಗೆ ಬಂದಿರೋರು 19, 19.5 ಕೊಡ್ತಿದ್ದೀವಿ ಅನಿಸುತ್ತೆ, 19.5 ಏನೋ. ಸೊ 5 ಇಯರ್ಸ್ಗೆ 5% ಎಷ್ಟಿರುತ್ತೆ ಅಷ್ಟು ಇನ್ಕ್ರೀಸ್ ಮಾಡ್ಕೊಂಡು ಬಂದಿದ್ದೀವಿ ನಾವು. ಸೊ ಅವ್ರು ಆ ಥರ ಕೇಳಿದ್ರೆ ಆಸೆ ಇರಬೇಕು ಮನುಷ್ಯನಿಗೆ, ಅತ್ಯಾಸೆ ಇದ್ದರೆ ಯಾವುದೂ ದಕ್ಕಲ್ಲ. ನಾನು ಆ್ಯಕ್ಚುಲಿ ಇನ್ನೊಂದು ಮನೇಲಿ ಇರೋಕ್ಕೆ ಮುಂಚೆ ಈ ಮನೇನ ನೋಡಿದ್ದೆ, 1 ಇಯರ್ ಖಾಲಿ ಬಿದ್ದಿತ್ತು ಈ ಮನೆ. ಈ ಮನೆ ಚೆನ್ನಾಗಿಲ್ಲ ಅಂತ ನಾನು ಹೇಳಲ್ಲ, because ಯಾವುದೇ ಆಗಲಿ ನಾವು ಈ ಮನೆಗೆ ಬಂದು ಒಳ್ಳೇದಾಗಿದ್ರೆ ಹೋಗುವಾಗ ಒಳ್ಳೇದಾಗಿದೆ, ಓನರ್ ಎಂಥವ್ರೋ ಕೆಟ್ಟವರೋ ಒಳ್ಳೆಯವರೋ ಅದು ಇದಕ್ಕೆ ಬರಲ್ಲ, ಲೆಕ್ಕಕ್ಕೆ ಬರಲ್ಲ. ಬಟ್ ನಮಗೆ ಒಳ್ಳೇದಾಗಿದೆಯಾ ಮನೆಗೆ ಬಂದು, ಸೊ ಅದನ್ನು ಮೇಯ್ನ್ ನೋಡ್ಕೋಬೇಕಾಗತ್ತೆ. ಸೊ ನನ್ನ ಮನೆ, ಈ ಮನೆಗೆ ಬಂದಮೇಲೆ ನನ್ನ ಮಗಳು ಹುಟ್ಟಿದ್ದು, ನಮಗೂ ಸ್ವಲ್ಪ ಏನೋ ಒಂಥರ ಖುಷಿ, ಏನೋ ಒಂಥರ ಆಗಿದ್ದು. ಈ ಮನೆಯಿಂದ ನಮಗೇನಿಲ್ಲ, ಬಟ್ ಓನರಿಂದ ಅಂತೂ ದೊಡ್ಡ ಕಿರಿಕಿರಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಮನೇನ ಚೇಂಜ್ ಮಾಡ್ತಾಯಿದ್ದೀವಿ. ಅದನ್ನು ಎಲ್ಲ ನಾನು ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು. ನಮಗೂ ಒಂದು ಸ್ವಲ್ಪ ಇದಿರುತ್ತಲ್ವ, ಸೊ ಜನಗಳು ನೋಡಿದ್ರೆ, ಜನಗಳನ್ನ ಇದು ಮಾಡಿದ್ರೆ ಅಂತೇಳಿ ಏನೋ ಒಂದೊಂದು ಹಾಬಿ ಇರುತ್ತೆ ಲೇಡೀಸ್ಗೆ, ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತೇಳಿ. ಒಬ್ಬೊಬ್ಬರಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಇಷ್ಟ ಇರಲ್ಲ, ಏನೋ ಒಂಥರ ಮಾಡಬೇಕು ಅಂತ. ಸರಿ ಅಂತೇಳಿ ನಾನು ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ ಹೀಗೇ. ಸೊ ಮುಂದೆ ಏನೇನಾಯಿತು ನೋಡೋಣ ಬನ್ನಿ. ಖಾಲಿ ಮಾಡ್ತಿದ್ದೀವಿ ಇನ್ನೊಂದು 1 ಮಂತ್ ಅಷ್ಟರೊಳಗೆ ಅಂತ ಹೇಳ್ಬೋದು. ನಿಮಗೂ ಏನಾದರೂ ಈ ಥರ ಟಾರ್ಚರೆಲ್ಲ ಏನೋ ಒಂಥರ ಕಿರಿಕಿರಿ ಅನ್ನೋ ಓನರ್ ಸಿಕ್ಕಿದಾರ, ಆ ಥರ ಸಿಕ್ಕಿದ್ರೆ ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಓನರ್ಗಳಿರ್ತಾರೆ. ನನ್ನ ಸಿಸ್ಟರ್ ಮನೇಲಿ ಆ್ಯಕ್ಚುಲಿ ಓನರ್ ಇದ್ದಾರೆ, ಎಷ್ಟು ಒಳ್ಳೆಯವ್ರಂದರೆ ತುಂಬಾ ಒಳ್ಳೆಯವ್ರು. ಆ ಥರ ಓನರ್ಗಳು ಸಿಗೋದಕ್ಕೂ ಪುಣ್ಯ ಮಾಡಿರಬೇಕು ಅಂತ ಹೇಳಬೇಕು. ಸೊ ಅದಕ್ಕೆ ಯಾಕಪ್ಪ ಕಿರಿಕಿರಿ ಬೇಡ, ಮತ್ತು ಈ ಸ್ಟೇರ್ಸ್ ಹತ್ಕೊಂಡು ಹೋಗಬೇಕು. ನನ್ನ ಮಗಳಲ್ಲೇ 1 ಸ್ಟೆಪ್ 2 ಸ್ಟೆಪ್ 3 ಸ್ಟೆಪ್ವರೆಗೂ ಹೋಗೋಕ್ಕೆ ಶುರು ಮಾಡಿದ್ದಾಳೆ. ಸೊ ನಾವು ಏನೋ ಮಾಡೋದಕ್ಕೋಗಿ ಯಾಕೆ ಡ್ಯೂಪ್ಲೆಕ್ಸ್ ಬೇಡ ಈ ಸರಿ, ನಾರ್ಮಲಾಗೆ ಇದು ಗ್ರೌಂಡ್ ಆ ಥರನೇ ನೋಡ್ಕೊಳ್ಳೋಣ, ಕೆಳಗಡೆ ಡ್ಯೂಪ್ಲೆಕ್ಸ್ ಅವಶ್ಯಕತೆ ಇಲ್ಲ. ಸೊ ಆವಾಗ ಈ ಮನೆ ಮಾಡಿದ್ದೇನಕ್ಕೆ ಅಂದರೆ, ನನ್ನ ಮಗನ ಸ್ವಲ್ಪ ಕ್ರಿಕೆಟ್ ಆಡೋ ಕ್ರೇಜ್ ಜಾಸ್ತಿ ಇತ್ತು, ಅವ್ರವ್ರ ಮನೆಗೆ ಎಲ್ಲ ಕೆಳಗಡೆ ಸೌಂಡ್ ಬರುತ್ತೆ ಓಡಾಡೋದೆಲ್ಲ ಅಂತೇಳಿ ಮಾಡಿದ್ವಿ. ಸೊ ಇವಾಗ ಇದರ ಅವಶ್ಯಕತೆ ನಮಗೂ ಮುಗ್ದಿದೆ, ಅವ್ರಿಗೂ ಕೂಡ ನಮ್ಮ ಅವಶ್ಯಕತೆ ಮುಗ್ದಿದೆ. 100 ಜನ ಬಾಡಿಗೆಯವರಿದ್ದರೆ 100 ಜನ ಓನರ್ಗಳಿರ್ತಾರೆ, ಓನ್ ಮನೆ ಇರೋರು. ಸೊ ಎಲ್ಲ ಒಂದು ಕಡೆ ಸಿಗುತ್ತೆ ದಾರಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ಸೊ ಏನಂದರೆ ನಮ್ಮದು ಎಲ್ಲ ಒಟ್ಟಿಗೆ ಮಿಕ್ಸಪ್ ಆಗಿಬಿಟ್ಟು ತಲೆ ಕೆಟ್ಟೋದಂಗಾಗಿದೆ ಅಷ್ಟೇ. ಸೊ ಏನು ಮಾಡೋಕ್ಕಾಗಲ್ಲ, ಟೈಮ್ ಬಂದಾಗ ಅನ್ನದ ಋಣ ಎಲ್ಲಿರಬೇಕು, ಮನೆ ಋಣ ಎಲ್ಲಿರಬೇಕು, ಯಾರಿಗೆ ಯಾರ್ಯಾರು ಸಿಗಬೇಕು, ಯಾರು ಯಾರನ್ನು ನೋಡಬೇಕು, ಯಾರ ಜೊತೆ ಮಾತಾಡಬೇಕು ಅನ್ನೋದು ಎಲ್ಲ ದೇವ್ರ ಲಿಖಿತ ಆಗಿರುತ್ತೆ. ದೇವ್ರು ಬರ್ದಿರೋ ಇದು, ಅದನ್ನು ಯಾರು ಮೀರಿ ನಡೆಯೋಕ್ಕಾಗಲ್ಲ. ಸೊ ನಮಗೆ ಈ ಮನೆ ಋಣ ಮುಗ್ದಿದೆ ಅನ್ಕೋಬೇಕು, ಒಳ್ಳೇದಾಗಲಿ ಅವ್ರಿಗೂ. ಬಟ್ ಈ ಥರ ಕಿರಿಕಿರಿ ಮಾಡಿದ್ರೆ ಯಾರೂ ಇರಲ್ಲ ಅನ್ಸುತ್ತೆ. ಏನು ಗೊತ್ತಾ, ಈ ಮನೇಲಿ ಏನಾದ್ರೂ ಕೇಳೋದಿಲ್ಲ, ಒಂಥರ ಓನರ್ ಟೆನ್ಷನ್ ಇಲ್ದಿರೋದು ಒಳ್ಳೇದು. ಬಟ್ ಎಲ್ಲದಕ್ಕೂ ತಲೆ ಕೆಡ್ಸ್ಕೊಳ್ದಂಗೆ ಇದ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ.
ಮಧ್ಯಾಹ್ನಕ್ಕೆ ಅಂತೇಳಿ ಅಡುಗೆ ರೆಡಿ ಮಾಡ್ತಿದ್ದೀನಿ. ಅವನಿಗೂ ಕೂಡ ರಜೆ ಇತ್ತು ಇವತ್ತೇನೋ ಇದಂತ ಹೇಳಿ. ಸೊ ನುಗ್ಗೆಕಾಯಿ ತೊಗೊಂಬಂದಿದ್ದೆ. ಹಾಗೆಯೇ ಅವಳಿಗೂ ಕೂಡ ನುಗ್ಗೆಕಾಯಿ ಸೂಪ್ ಮಾಡಿಕೊಡೋಣ. ನುಗ್ಗೆಕಾಯಿ ಮಕ್ಕಳಿಗೆ ತುಂಬಾ ಒಳ್ಳೇದು, ಅದರಲ್ಲಿ ಒಳ್ಳೆ ನ್ಯೂಟ್ರಿಷನ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ನುಗ್ಗೆಕಾಯಿ ಸೂಪ್ ಮಾಡೋಣ, ಸ್ವಲ್ಪ ಅದಕ್ಕೆ ಏನೇನೆಲ್ಲ ಹಾಕ್ತೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ಕಟ್ ಮಾಡಿಕೊಂಡು ಮೊದಲು ನಮಗೂ ಕೂಡ ನುಗ್ಗೆಕಾಯಿ ಸಾಂಬಾರು ಮಾಡಬೇಕು. ಸೊ ಅದು ಬೇಳೆಗೆ ಬೇಯಿಸ್ಕೊಂಬಿಡೋಣ ಮುಂಚೆ ಅಂತ ಹೇಳಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೇಳೆದ್ರೊಳಗಡೆನೆ ಅವಳಿಗೆ ಸಪ್ರೇಟಾಗಿ ಕುಕ್ ಮಾಡ್ತಿದ್ದೀನಿ, ಏಕೆಂದರೆ ಅವಳಿಗೆ ಫುಲ್ಲು ಸ್ಮ್ಯಾಶ್ ಆಗಿರೋ ಥರ ಬೇಕಾಗುತ್ತಲ್ವ ಸೂಪ್ಗೆ. ಸೊ ನಾವು ಊಟ ಮಾಡೋದಕ್ಕೆ ಅಂತೇಳಿ ಬೇಳೆ ಬೇಯಿಸ್ಕೊತೀನಲ್ವ, ಅದ್ರ ಜೊತೆಗೇ ಒಂದೆರಡು ಮೆಣಸು, ಒಂದು 4 ಮೆಣಸು, ಒಂದು 3 ಬೆಳ್ಳುಳ್ಳಿ ಹಾಕಿದ್ದು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕುಕ್ ಮಾಡೋಕೆ ಇಡ್ತಾಯಿದ್ದೀನಿ. ಯಾಕೆಂದರೆ ಅವಳಿಗೆ ಸ್ವಲ್ಪ ಕೋಲ್ಡು ಕಾಫ್ ಇತ್ತಲ್ಲ ಆ ವೀಕಲ್ಲಿ, ಅದು ರೆಡ್ಯೂಸ್ ಆಗುತ್ತೆ ಮಕ್ಳಿಗೆ ಈ ಥರ ಸೂಪೆಲ್ಲ ಮಾಡಿಕೊಟ್ರೆ ಅಂತೇಳಿ. ಸೊ ನಾನು ಮೊದಲು ಅದನ್ನೆಲ್ಲ ನುಗ್ಗೆಕಾಯಿ ಎತ್ತಿಟ್ಕೊಂಡೆ, ನಮಗೆ ಸಾಂಬಾರಿಗೆ ನಾನು ಮಾಡ್ತಾಯಿದ್ದೀನಿ. ನಾನು ನುಗ್ಗೆಕಾಯಿ ಸಾಂಬಾರು ಯಾವತ್ತೂ ಹೀಗೇ ಮಾಡೋದು, ನೀವು ಹಿಂದಿನ ಬ್ಲಾಗ್ಗಳು ನೋಡಿದ್ರೆ ಗೊತ್ತಾಗುತ್ತೆ. ನನಗೆ ಕುಕ್ಕರಲ್ಲಿ ಹಾಕಿ ಕ್ಲೋಸ್ ಮಾಡಿ ಕುಕ್ ಮಾಡಿದ್ರೆ ಅದೇನಾಗುತ್ತೆ ಅಂದರೆ ಒಂಥರ ಎಲ್ಲ ಮೆತ್ತ ಮೆತ್ತಗೆ ಸಿಗುತ್ತೆ, ಒಂಥರ ಎಲ್ಲ ಸ್ಮ್ಯಾಶ್ ಆಗಿರೋ ಥರ ಆಗಿಬಿಡತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ಆನಿಯನ್ನು ಮತ್ತು ಇದೆಲ್ಲ ಹಾಕ್ಬಿಟ್ಟು ನೋಡ್ತಿದ್ದೀರಲ್ವ, ಜೀರಿಗೆ, ಸಾಸಿವೆ, ಕರಿಬೇವು, ಆನಿಯನ್ನು, ಟೊಮೆಟೊ ಎಲ್ಲ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರೆಲ್ಲ ಮಿಕ್ಸ್ ಮಾಡಿದ್ದು ಒಂದೊಂದು ಸರಿ ಹಾಕ್ತೀನಿ, ಒಂದೊಂದು ಸರಿ ಹಾಗೆ ಸಪ್ರೇಟ್ ಕೂಡ ಹಾಕ್ತೀನಿ. ಅದಾದಮೇಲೆ ನುಗ್ಗೆಕಾಯಿನ ಸ್ವಲ್ಪ ಮಸಾಲೆ ಒಳಗಡೆ ಫ್ರೈ ಮಾಡ್ಕೊತೀನಿ. ಸೊ ಫ್ರೈ ಮಾಡ್ಕೊಂಡಾಗ ಚೆನ್ನಾಗಾಗುತ್ತೆ. ಸೊ ಈ ಕಡೆ ನಾನು ಫ್ರೈ ಮಾಡ್ಕೊಳ್ಳೋ ಅಷ್ಟರೊಳಗೆ ಈ ಕಡೆ ಬೇಳೆ ಮತ್ತು ನುಗ್ಗೆಕಾಯಿ ಬಂದಿತ್ತು. ಆ ನುಗ್ಗೆಕಾಯಿನೆಲ್ಲ ನಾನು ಎತ್ತಿಟ್ಕೋತಾ ಇದ್ದೀನಿ, ಏಕೆಂದರೆ ಅದು ಏನೂ ಆಗಿಲ್ಲ, ಚೆನ್ನಾಗಿದೆ. ಸ್ವಲ್ಪ ಅದೇ ಅವಳಿಗೆ ಸ್ಮ್ಯಾಶ್ ಬೇಕಿತ್ತಲ್ವ, ಕ್ಲೀನಾಗಿ ಎತ್ಕೋಬೇಕಂತೇಳಿ ಇದರಿಂದ ಎತ್ಕೋತಾ ಇದ್ದೀನಿ. ಅದ್ರ ಒಳಗಡೆ ಇರೋ ತಿರುಳೆನ ಮಾತ್ರ ನಾನು ಎತ್ಕೋಬೇಕಾಗಿತ್ತು. ಸೊ ಹಾಗಾಗಿ ಬೇಳೆ ಬೇರೆ ಮತ್ತು ಇದನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಸೊ ಬೇಳೆ ನಮಗೆ ಜಾಸ್ತಿ ಇದೆ ಅದು ಆ್ಯಕ್ಚುಲಿ, ಅದಕ್ಕೋಸ್ಕರ. ಸೊ ಅದಾದಮೇಲೆ ಈ ಫ್ರೈ ಮಾಡಿರ್ತೀನಲ್ವ, ಅದರೊಳಗಡೆಗೆ ಬೇಳೆ ರಸನ ಹಾಕ್ಬಿಟ್ಟು ಸಾಂಬಾರು ಒಂದ್ಸರಿ ಟ್ರೈ ಮಾಡಿ ನೋಡಿ ನನಗೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು, ಟೇಸ್ಟಿಯಾಗೂ ಕೂಡ ಇರುತ್ತೆ. ನುಗ್ಗೆಕಾಯಿ ಹೇಗೆ ಹೋಟೆಲಲ್ಲೆಲ್ಲ ಗಟ್ಟಿ ಇರುತ್ತೆ ಆ ಥರ ಇರುತ್ತೆ. ಕುಕ್ಕರಲ್ಲಿ ಮಾಡಿದಾಗ ಅದೇ ಇದಾಗ್ಬಿಡುತ್ತೆ. ಮೆಣಸು ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ, ಏನಾದ್ರು ಕೈಗೆ ಸಿಗಲಿಲ್ಲ ಅಂದರೆ ಈ ಥರ ಇದರಲ್ಲಿ ಎತ್ಬಿಡ್ಬೋದು ಅಂಥೇಳಿ. ಸೊ ಕೋಲ್ಡು ಕಾಫ್ ಇದ್ದಾಗ ಸ್ವಲ್ಪ ಈ ಥರ ಫುಡ್ಡಲ್ಲಿ ಅವ್ರಿಗೆ ಪೆಪ್ಪರು ಮತ್ತು ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಟ್ಟಾಗ ಕಾಫ್ ಸ್ವಲ್ಪ ರೆಡ್ಯೂಸ್ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಈ ಕಡೆ ಸಾಂಬಾರಿಗೆ ರೆಡಿ ಆಗೋಕ್ಕಿಟ್ಟೆ, ಈ ಕಡೆ ಅವಳಿಗೆ ಸೂಪ್ಗೆ ನುಗ್ಗೆಕಾಯಿ ಬೇಯಿಸಿಟ್ಟಿದ್ನಲ್ವ, ಆ ಬೆಳ್ಳುಳ್ಳಿ ಎಲ್ಲ ಎತ್ಕೊಂಡೆ. ಬೆಳ್ಳುಳ್ಳಿ ಹೆಂಗೋ ಸಿಕ್ತು ಆ್ಯಕ್ಚುಲಿ ಅವಳಿಗೆ, ಅಂದರೆ ಸಪ್ರೇಟಾಗಿ ಇದು ಮಾಡಬೇಕಾಯ್ತು. ಸೊ ಬೆಳ್ಳುಳ್ಳಿ ಅದಕ್ಕೆ 3 ಹಾಕಿದೆ, 2 ಸಿಕ್ಕಿದೆ, ಮೆಣಸು 3 ಸಿಕ್ಕಿದೆ.
ಸೊ ಅದಾದಮೇಲೆ ಈ ಥರ ಕ್ಲೀನಾಗಿ ಕೈಯಲ್ಲಿ ಹಿಂಡ್ಕೋತೀನಿ, ಇಲ್ಲಾಂದರೆ ಸ್ಪೂನಲ್ಲಿ ತಕ್ಕೋತೀನಿ. ಏಕೆಂದರೆ ಹಾಗೆ ಇದು ಮಾಡಿದಾಗ ಒಂಥರ ನೂಲು ನೂಲು ಥರ ಬರುತ್ತೆ ಇದ್ರ ಥರ. ಅದಕ್ಕೆ ಏನು ಮಾಡ್ತೀನಿ, ಕ್ಲೀನಾಗಿ ಈ ಥರ ಮಾಡ್ಕೊಂಡು ಸಪ್ರೇಟಾಗಿ ಇಟ್ಕೋತೀನಿ. ಸೊ ಸಪ್ರೇಟಾಗಿ ಇಟ್ಕೊಂಡು ಆ ತಿಳಲೆ ಎಲ್ಲ ತೆಗ್ದಿರ್ತೀನಲ್ವ, ನೋಡಿ ಇದು ಈಸಿಯಾಗಿ ಈ ತುಂಬ ಸ್ಮ್ಯಾಶ್ ಆಗಿಲ್ಲ ಅಂದರೆ ಈ ಥರ ಕ್ಲೀನಾಗಿ ಬರುತ್ತೆ ಸ್ಪೂನಲ್ಲಿ ತೆಗೆದಾಗ. ಸ್ಮ್ಯಾಶ್ ಆಗಿಬಿಟ್ಟಿದ್ರೆ ಕೈಯಲ್ಲೂ ಬರಲ್ಲ, ಸ್ಪೂನಲ್ಲೂ ಬರಲ್ಲ, ಆ ಥರ ಆಗಿಬಿಡುತ್ತೆ. ಸೊ ನೋಡಿ ತೆಗೆದಾದ್ಮೇಲೆ ಇಷ್ಟು ಬಂತು. ಸ್ವಲ್ಪ ಬೇಳೆದ ರಸನೂ ಕೂಡ ಇಟ್ಟಿದ್ದೆ, ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮೆಣಸನ್ನ ನೀವು ಪುಡಿ ಮಾಡ್ಬೋದು ಆಮೇಲೆ, ಇಲ್ಲ ಮುಂಚೆನೇ ಪುಡಿ ಮಾಡಿ ಕೂಡ ಹಾಕ್ಬೋದು. ಮುಂಚೆ ಪುಡಿ ಮಾಡಿದ್ರೆ ಅಷ್ಟೊಂದು ದೊಡ್ಡದಿತ್ತಲ್ವ ಅಂತೇಳಿ ಮಾಡಿರಲಿಲ್ಲ, ಇಲ್ಲಿ ಮಾಡ್ಕೋತಾ ಇದ್ದೀನಿ ನಾನು. ಸೊ ಹಾಗೆ ಬೇರೆ ಸಪ್ರೇಟ್ ಕೊಟ್ಕೊಂಡು, ಸೊ ಅದಾದಮೇಲೆ ಗಟ್ಟಿ ಇದೆಯಲ್ವ, ಇದು ಸೂಪ್ ಕೊಡಬೇಕಲ್ವ, ಸೂಪ್ಗೆ ಅಂಥೇಳಿ ನೀರನ್ನ ಹಾಕ್ತಾಯಿದ್ದೀನಿ. ಸೊ ನನ್ನ ಮಗಳೇನು ಗೊತ್ತಾ, ನೀರು ಥರ ಕುಡಿಯಲ್ಲ. ಸೊ ಬಟ್ ಅದನ್ನು ಕ್ಲೀನಾಗಿ ಕುದಿಸ್ತಾ ಇದ್ದೀನಿ ಇನ್ನೊಂದು ಸರಿ. ಸೊ ನೀರು ಥರ ಮಾಡ್ಕೊಂಡು ನೋಡೋಣ ಕುಡಿತಾಳ ಅಂತೇಳಿ ಟ್ರೈ ಮಾಡಿದೆ, ಅವಳು ಕುಡಿಲಿಲ್ಲ. ಸೊ ಉಗಿದ್ಬಿಡ್ತಾಳೆ. ಈಗ ನೀರೇ ಕೊಡಲಿ ಏನೇ ಕೊಡಲಿ ಆ ಥರ ಉಗಿದ್ಬಿಡ್ತಾಳಲ್ವ, ನೋಡೋಣ ಅಂತ ಟ್ರೈ ಮಾಡಿದೆ, ಅದಾಗಲಿಲ್ಲ. ಆಮೇಲೆ ಚೆನ್ನಾಗಿ ಅದನ್ನು ಕುದಿಸ್ಬಿಟ್ಟು ಸ್ವಲ್ಪ ಗಟ್ಟಿ ಥರನೇ ಕೊಟ್ಟೆ, ಪೇಸ್ಟ್ ಥರ. ನೀವು ಲಿಕ್ವಿಡ್ ಥರ ಕೊಡಿ, ನಿಮ್ಮ ಮಗು ಏನಾದ್ರು ಲಿಕ್ವಿಡ್ ಥರ ತಿಂತಿದೆ ಅಂದರೆ ಬೇಗ ಕಾಫು ಕೂಡ ರೆಡ್ಯೂಸ್ ಆಗುತ್ತೆ. ಆ್ಯಂಡ್ ವೆಯ್ಟ್ ಗೇನ್ಗೂ ಕೂಡ ಒಂದು ಒಳ್ಳೆಯದು, ಒಳ್ಳೆ ನ್ಯೂಟ್ರಿಷನ್ ಇರುತ್ತೆ ನುಗ್ಗೆಕಾಯಲ್ಲಿ. ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಲ್ವ ಸ್ಕ್ರೀನಲ್ಲಿ, ನುಗ್ಗೆಕಾಯಿಂದ ತುಂಬಾ ಒಳ್ಳೆಯದು ಮಕ್ಕಳಿಗೆ. ವಾರದಲ್ಲಿ ಅಥವಾ 15 ದಿವಸದಲ್ಲಿ ಒಂದು ಸರಿ ಮಕ್ಳಿಗೆ ಕೊಡ್ತಾ ಬನ್ನಿ. 10 ವರ್ಷದವರೆಗೂ ಮಕ್ಳವ್ರಿಗೂ ಕೊಡ್ಬೋದು. 5 ವರ್ಷ ಅದೇ 2-3 ವರ್ಷ ಆದಮೇಲೆ ತಿನ್ನೋಕೆ ಶುರು ಮಾಡ್ತಾರಲ್ವ, ಅವ್ರಿಗೆ ಹಾಗೆ ಕೊಟ್ಟರೆ ತುಂಬ ಒಳ್ಳೆಯದು. ಇವಳು ಚಿಕ್ಕವಳಾಗಿರೋದ್ರಿಂದ 6 ಮಂತ್ ಬೇಬಿಯಿಂದ ಕೊಡೋಕೆ ಸ್ಟಾರ್ಟ್ ಮಾಡಿ, ಹಿಂಗೆ ಸ್ವಲ್ಪ ಸ್ವಲ್ಪ ಕೊಡ್ತಾಯಿರಿ. ಸರಿ, ಯಾವಾಗ ಅವ್ರು ತಿನ್ನೋಕೆ ಶುರು ಮಾಡ್ತಾರೆ ಆ ಟೈಮಲ್ಲಿ ನೀವು ಹಾಗೆ ಇದು ಮಾಡ್ಬೋದು. ಅವ್ರು ತಿನ್ನಲ್ವಲ್ಲ ಅಂತೇಳಿ ಈ ಥರ ಸೂಪ್ಸ್ ಇದು ಮಾಡಿ ನೋಡಿ ಎಷ್ಟೋ ಇದು ಮಾಡ್ತಾಳೆ. ಒಂದೊಂದು ಸರಿ ತುಂಬ ಗೋಳಿಕೋತಾಳೆ ತಿನ್ನೋದಕ್ಕೆ ಗೊತ್ತಾ, ಒಂದೊಂದು ಸರಿ ಸುಮ್ಮನೆ ತಿಂದ್ಬಿಡ್ತಾಳೆ ತುಂಬ ಹೊಟ್ಟೆ ಹಸ್ತಿದ್ರೆ ಎಲ್ಲ. ಸುಪಡ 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 ಚುಪಡಿದ್ಯಾ ಹಂಗಿದೆ ಹಂಗೇಳು. ಸೊ ಅವಳಿಗೆ ತಿನ್ನಿಸ್ಬಿಟ್ಟು ನಾನು ಊಟ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ನೋಡಿ ಎಷ್ಟು ಗಟ್ಟಿ ಇರುತ್ತೆ. ನಾವು ಕುಕ್ಕರಲ್ಲಿ ಮಾಡಿದಾಗ ಒಂಥರ ಸ್ಮ್ಯಾಶ್ ಆಗಿರುತ್ತಲ್ಲ, ನನಗಿಷ್ಟ ಆಗಲ್ಲ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. 5 fingers also is not equal ತಾನೆ, ಹಾಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಇನ್ನೂ ಒಂಥರ ಮಾಡ್ತಾರೆ ನಮ್ಮೂರಲ್ಲೊಬ್ಬರು, ಅದನ್ನು ಒಂದು ಸರಿ ಟ್ರೈ ಮಾಡೋಣ ಅಂತಿದ್ದೀನಿ. ಯಾವಾಗಾದ್ರೂ ಟ್ರೈ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಗುರುವಾರ ಆಗಿತ್ತು. ಗುರುವಾರ ಆಗಿದ್ದಿದ್ದರಿಂದ ರಾಘವೇಂದ್ರ ಮಠಕ್ಕೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಇವತ್ತು ನನ್ನ ಮಗನೂ ಕರ್ಕೊಂಡು ಹೋಗ್ತಾಯಿದ್ದೀನಿ, because ಅವನಿಗೆ ರಜೆ ಇತ್ತಲ್ವ. ಯಾವಾಗಲೂ ಅವನು ಕಾಲೇಜಿಗೆ ಹೋಗ್ಬಿಟ್ರೆ ಮಾರ್ನಿಂಗ್ 7 ಹೋದರೆ ಈವ್ನಿಂಗ್ 7 ಬರೋದು, ಏಕೆಂದರೆ ಅವ್ನು ಟ್ಯೂಷನ್ಗೆ ಬೇರೆ ಹಾಕ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ಯಾವಾಗ ಇರ್ತಾನೆ, ಇರೋ ಟೈಮಲ್ಲೇ ಅವನ ಜೊತೆ ವ್ಲಾಗ್ನ ಮಾಡ್ತೀನಿ, ಇಲ್ಲದೆ ಇರೋ ಟೈಮಲ್ಲಿ ಮಾಡಲ್ಲ. ಈಗ ಹೆಂಗೆ ಗೊತ್ತಾ, ನಮ್ಮನೆಯವರು ಇವನು ಕೂಡ ಒಂಥರ ಲೆಕ್ಕದಲ್ಲಿ ಇಲ್ಲ ಅನ್ನೋ ಥರನೇ ಆಗ್ಬಿಟ್ಟಿದ್ದಾರೆ. ಲೆಕ್ಕಕ್ಕೆ ಕೊಟ್ಟು ಆಟಕ್ಕಿಲ್ಲ ಅಂತಲೇ ಏನೇ ಹೇಳ್ತಾರಲ್ಲ ಹಂಗೆ.
ಸಾರಿ, ಗಾದೆನ ತಪ್ಪು ಹೇಳ್ದೆ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ. ಸೊ ಕ್ಲೀನಾಗಿ ಇದನ್ನು ಮಾಡಿರ್ತಾರಪ್ಪ ಯಾವಾಗ್ಲೂ. ಬಟ್ ಮಾರ್ನಿಂಗ್ ಒಂದು 11:30 ಏನಾದರೂ ಬಂದುಬಿಟ್ರೆ, ಇಲ್ಲ 6, 6:30ಗೆ ಬಂದುಬಿಟ್ರೆ ಸ್ಟ್ರಕ್ ಆಗಿಬಿಟ್ಟಿರ್ತೀವಿ ಇಲ್ಲಿ. ಸೊ ಅದಾದಮೇಲೆ ಯಾವತ್ತೂ ಇದನ್ನು ಸುತ್ತುವಾಗ ನಾನು ವೀಡಿಯೋನೇ ಮಾಡಿರಲಿಲ್ಲ. ಸೊ ನನಗೆ ನೋಡಿ ಬಟ್ ಬೇಬಿ, ನಾನು ಒಬ್ಬಳೇ ಹೋದಾಗ ಅಥವಾ ಇಲ್ಲಾಂದರೆ ಈ ಥರ ಹೋಗ್ಬೇಕಂದಾಗ ನನಗೆ ಬಟ್ ಬೇಬಿ ಅವ್ರದ್ದು ಸೀಟ್ ನನಗೆ ತುಂಬ ಇಷ್ಟ ಆಗಿದೆ. ನಿಮಗೇನಾದರೂ ಇದರ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ನನ್ನ ಕೂಪನ್ ಕೋಡ್ KAVYA15ನ ಯೂಸ್ ಮಾಡೋದ್ರಿಂದ ನಿಮಗೆ 15% ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ, ನಿಮಗೆ ಸೇವು ಕೂಡ ಆಗುತ್ತೆ ಮನಿನ. ಡಿಸ್ಕ್ರಿಪ್ಷನಲ್ಲಿ ಒಂದ್ಸರಿ ಚೆಕ್ಔಟ್ ಮಾಡಿ. ಸೊ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆ ಹೋದಾಗೆಲ್ಲ. ಅದಾದಮೇಲೆ ಇಲ್ಲಿ ಬಳೆಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಡಜನ್ ಬಂದು 50 ರುಪೀಸ್ ಏನೋ ಇತ್ತು. ನನಗೆ ನೆಸಸರಿ ಇರಲಿಲ್ಲ, ಏನಾದರೂ ಇದ್ದಾಗ ತೊಗೊಂಡೋಗೋಣ ಹಬ್ಬ ಗಿಬ್ಬ ಅಂತ ಹೇಳಿ ಸುಮ್ಮನೆ ಆದೆ. ಸೊ ಕಲರ್ಫುಲ್ ಆಗಿತ್ತಲ್ಲ, ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಮಾಡಿದೆ. ಸೊ ಅದಾದಮೇಲೆ ಲೇಟಾಗೋಯ್ತು, ಅಲ್ಲಿಂದ ಬರೋಷ್ಟ್ರಲ್ಲಿ ನಾವು ಹೋಗಿದ್ದೆ ಲೇಟಾಗಿತ್ತು, 6:45 7 ಗಂಟೆನೇನೋ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಬರ್ತಾ ಜೋಳದ ರೊಟ್ಟಿ ಊಟ ತೊಗೊಂಬರೋಣ ಅಂತ ತೊಗೊಂಬರ್ತಾ ಇದ್ದೀವಿ. ಸೊ ಬೇರೆ ಕಡೆನೂ ಎಲ್ಲೋ ಹೋಗಿದ್ವಿ ಸ್ವಲ್ಪ, ಅದನ್ನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಜೋಳದ ರೊಟ್ಟಿ ಊಟ ತೊಗೊಂಬಂದ್ವಿ. ಜೋಳದ ರೊಟ್ಟಿ ಅಂದರೆ ಎರಡು ಜೋಳದ ರೊಟ್ಟಿ, ಎರಡು ಜೋಳದ ರೊಟ್ಟಿ ತರಲಿಲ್ಲ, ಸಾರಿ, ನನಗೆ ಇವಾಗ ನೆನಪಾಗ್ತಿದೆ. ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿನ 2 ಪ್ಲೇಟ್ ತೊಗೊಂಬಂದ್ವಿ. 2 ರೊಟ್ಟಿ 2 ಥರದ ಪಲ್ಯ ಕೊಟ್ಟಿರ್ತಾರೆ. ಸೊ ನಾನೊಂದು ಅಕ್ಕಿ ರೊಟ್ಟಿ, ಅವನೊಂದು ರಾಗಿ ರೊಟ್ಟಿ ತೊಗೊಂಡು ಆದಮೇಲೆ ಒಂದು ಟೊಮೆಟೊ ಬಾತ್ ಏನೋ ತೊಗೊಂಬಂದ್ವಿ. ಅವರೆಕಾಳು ಇದು ವೈಟ್ I beans ಅಂತ ಗೊತ್ತಿಲ್ಲ, ಮತ್ತು ಒಂದು ಇದ್ರದ್ದು ಮುಳ್ಗಾಯಿ, ನಾವು ಮುಳ್ಗಾಯಿ ಅಂತೀವಿ, ಬದನೆಕಾಯಿ ಪಲ್ಯ. ಸೊ ಎಷ್ಟು ತೆಳು ಮಾಡಿದ್ದಾರೆ ನೋಡಿ, ಆವಾಗಲೇ ತಿಂದಿದ್ರೆ ಸ್ವಲ್ಪ ಸಾಫ್ಟಾಗಿರ್ತಿತ್ತೇನೋ, ಒಳ್ಳೆ ರಫ್ ಆದಂಗೆ ಆಗಿದೆ ಇವಾಗ. ಬಟ್ ಅವಳಿಗೆ ಊಟ ಮಾಡಿದ್ಮೇಲೆ ಇದು ಮಾಡಬೇಕಲ್ವ. ಸೊ ಅದಾದಮೇಲೆ ಅವಳಿಗೆ ಹುಷಾರಿರ್ಲಿಲ್ಲ, ಬೇರೆ ವಿಡಿಯೋ ಮಾಡ್ತಿದ್ದೆ, ಮಲಗಿದ್ಲು. ಹೆಂಗಾಡ್ತಿದ್ದಾಳೆ ನೋಡಿ ನಿದ್ದೆಯಲ್ಲಿ. ಫಸ್ಟ್ ಒಂದು ಸರಿ ಮಾಡಿದ್ಲು, ನಾನು ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡು ಮಾಡ್ಕೊಂಡಿಲ್ಲ. ನಾನು ಮತ್ತೆ ಒಂದು ಸರಿ ಟ್ರೈ ಮಾಡಿದೆ ನೋಡಿ ಹೆಂಗಾಡ್ತಿದ್ದಾಳೆ. ಅಮ್ಮೋ ಪಪ್ಪಿ ವಿವಾ 90 ಹಾಕೊಂಬಿಟ್ಟಿದ್ದಾರೆ ಮೇಡಮ್ ಅವರು. ಮಾತ್ರಲ್ಲೂ ಕೂಡ ನಕ್ಕು ಎದ್ದಿಸಿದ ತಕ್ಷಣ ನಕ್ಕು ನೋಡಿ ಮಲ್ಕೋತಾಳಲ್ಲ, ಅದು ಒಂಥರ ಚೆನ್ನಾಗಿರುತ್ತೆ ಕ್ಯೂಟ್ನೆಸ್ಸು. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.